Continue. Are you ready? ಇದು ಯಾವುದು ನಡೀತಾ ಇದೆ? Any one. So indefinite article, sorry article ಅಲ್ಲ, ಇಂಡೆಫಿನಿಟ್ ಪ್ರೊನೌನಲ್ಲಿ ಏನು ನಡೀತಾ ಇದೆ? ಎನಿ ಒನ್. ಯಾವ್ದು ಯಾವ್ದಾಯಿತು? ಸಮ್ ಒನ್, ಸಮ್ ಒನ್ ಮಾತ್ರ ಆಗಿರೋದಾ? ಸಮ್ ಒನ್ ಮತ್ತು any one. Okay, next next ನೋಡೋಣ. ಈಗ ಕೋಣೆಯಲ್ಲಿ ಯಾರೂ ಇಲ್ಲ, ಅದಾಗಿದೆಯಾ? ಕ್ಲಾಸ್ನಲ್ಲಿರುವ ಪ್ರತಿಯೊಬ್ಬರೂ ಈ ಫಾರ್ಮ್ ಅನ್ನು ಕಂಪ್ಲೀಟ್ ಮಾಡಬೇಕು.
Everyone in the class must complete the complete complete this form.
Yeah, everyone in the class needs to ಅಥವಾ must needs to complete this form. Must ಆದರೂ ಆಯಿತು, ನೀಡ್ ಆದರೂ ಆಯಿತು. ಪ್ರತಿಯೊಬ್ಬರು, ಎವ್ರಿ ಒನ್, ಅದು ನೆನಪಲ್ಲಿರ್ಬೇಕು ನಿಮಗೆ. ಪ್ರತಿಯೊಬ್ಬರು ಎವ್ರಿ ಒನ್ ಕಂಪ್ಲೀಟ್ ಮಾಡಬೇಕು, ಕಂಪ್ಲೀಟ್ ಮಾಡಬೇಕು. ಇಲ್ಲಿ ನೀವು ನೀಡ್ಸ್ ಟು ಅಂತ ಹೇಳೋದ್ರ ಬದಲು should complete ಅಂದ್ರೂ ಹಾಕಿದ್ರಾಯ್ತು. Everyone in the class should come
Hi friends, ಇದೊಂದು ವಿಶೇಷ ಸೂಚನೆ. ನಮ್ಮಲ್ಲಿ ಇದೀಗ ಆನ್ಲೈನ್ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ನ ಹೊಸ ಬ್ಯಾಚ್ ಶುರುವಾಗಿದೆ. ನೀವು ಇನ್ಮೇಲೆ ಮನೆಯಲ್ಲೇ ಕೂತ್ಕೊಂಡು ಯಾವುದೇ ಟೆನ್ಷನ್ ಇಲ್ಲದೆ ಇಂಗ್ಲಿಷ್ ಮಾತಾಡೋದನ್ನ ಕಲಿಯಬಹುದು. ಸ್ನೇಹಿತರೆ, ಸ್ಪೋಕನ್ ಇಂಗ್ಲಿಷ್ ಮಾತ್ರ ಅಲ್ಲ, ನಿಮಗೆ ಇಂಗ್ಲಿಷ್ನ ಓದಲಿಕ್ಕೆ ಬರಲಿಕ್ಕೆ ಬರಲ್ಲ ಅಂತ ಇಟ್ಕೊಳ್ಳಿ. ಈಗ ಬರೀ ನಿಮಗೆ ಎಬಿಸಿ ಮಾತ್ರ ಗೊತ್ತು ಅಥವಾ ಎಬಿಸಿ ಗೊತ್ತಿಲ್ಲ ಅಂತ ಇಟ್ಕೊಳ್ಳಿ. ಸೊ ಎಬಿಸಿ ಗೊತ್ತಿಲ್ಲ ಅಂತ ಪರವಾಗಿಲ್ಲ, ನಾವು ನಿಮಗೆ ಇಂಗ್ಲಿಷ್ನ ಬೇಸಿಕ್ಕಿಂದಲೇ ಓದಲಿಕ್ಕೆ ಮತ್ತೆ ಬರೀಲಿಕ್ಕೆ ಸಹ ಹೇಳ್ಕೊಡ್ತೀವಿ. ಸ್ನೇಹಿತರೆ, ಈ ಕೋರ್ಸ್ನ ಚಿಕ್ಕ ಮಕ್ಕಳನ್ನು ಹೊರತುಪಡಿಸಿ ಬೇರೆ ಯಾರು ಬೇಕಾದ್ರೆ ಈ ಕೋರ್ಸ್ಗೆ ಜಾಯ್ನ್ ಆಗಬಹುದು. ನೀವು ಕೆಲಸ ಸ್ನೇಹಿತರೆ, ತಡ ಯಾಕೆ? ಈ ಸ್ಪೋಕನ್ ಇಂಗ್ಲಿಷ್ ಕೋರ್ಸ್ ಮತ್ತು English basic reading and writing ಕೋರ್ಸ್ನ ಜಾಯ್ನ್ ಆಗಬೇಕು ಅಂತ ಆಸಕ್ತಿ ಇರೋರು ಈ ಕೂಡಲೇ ನಿಮ್ಮ ಫೋನ್ ತೆಗೆದುಕೊಳ್ಳಿ ಹಾಗೂ ಇಲ್ಲಿ ಬರ್ತಿರುವಂತಹ ನಂಬರ್ಗೆ ಅಥವಾ ಕೆಳಗಡೆ ಬರ್ತಾ ಇರುವಂತಹ ನಂಬರ್ಗೆ ನೀವು ಕರೆ ಮಾಡತಕ್ಕದ್ದು ಅಥವಾ ವಾಟ್ಸ್ಆಪ್ನಲ್ಲಿ ಸಂಪರ್ಕಿಸಿ ನಿಮ್ಮ ಹೆಸರನ್ನು ರಿಜಿಸ್ಟರ್ ಮಾಡಿಕೊಳ್ಳಿ.
complete this form or everyone in the class needs to complete. Needs ಬದಲು ನೀವು ನೀಡ್ಸ್ ಕಷ್ಟ ಆದರೆ should hockey. Should ಆದಮೇಲೆ ಟು ಹಾಕಬಾರ್ದು. Everyone in the class should complete. So should should can, could, will, would, shall, should ಬಂದಾಗೆಲ್ಲ ನೀವು ಯಾವುದು ಟು ಹಾಕಬಾರ್ದು. ಓಕೆ, ಹಾಂ. ನಾವು ಪ್ರತಿಯೊಬ್ಬರ ದಿನ ಒಳ್ಳೆಯದಾಗಿರಲಿ ಅಂತ ನಾನು ನಿರೀಕ್ಷಿಸುತ್ತೇನೆ. ನಿರೀಕ್ಷಿಸು ಅಂದರೆ ಹೋಪ್ ಅಂತ ಯೂಸ್ ಮಾಡಿ. ಬಯಸು, hope.
I hope everyone has a good day.
I hope everyone has a great day, good day, great day. Okay, ಎಲ್ಲರೂ ತಮಾಷೆಗೆ ನಗುತ್ತಿದ್ದರು.
Every everyone was laughing at the joke.
Very good. Everyone was laughing at the joke. Everyone was laughing at the joke. Okay, next. ದಯವಿಟ್ಟು ಎಲ್ಲರೂ ಸಭಾಂಗಣದಲ್ಲಿ ಒಟ್ಟುಗೂಡಬಹುದೇ? ಬಹುದೇ.
Can Everyone gather in the meeting hall.
Yeah, very good. Can everyone can everyone please gather in the hall? Please ಇಲ್ಲಾಂದ್ರೂ no problem. Can everyone gather in the hall? Gather in the meeting hall, gather in any hall. ದಯವಿಟ್ಟು ಎಲ್ಲರೂ ಸಭಾಂಗಣದಲ್ಲಿ ಒಟ್ಟುಗೂಡಬಹುದೇ? ಬಹುದೇ ಬಂದಾಗ ಕ್ಯಾನ್, ಬರೀ ಬಹುದು ಬಂದರೆ ಸಂಬಡಿ can. Okay, ಇಲ್ಲಿ ನೋಡಿ, ಒನ್ ನಾನು ಅದನ್ನು ಹೇಳೋದು ಮರೆತೆ. Somebody and someone both are same. Okay, somebody, body ಅಂತ ಹೇಳೋದು, somebody, everybody, somebody, someone, nobody. Okay, someone, somebody, everyone, everybody, no one, nobody, anyone, anybody. Okay, both are same. ಈ ಸಮ್ ಒನ್ ಅನ್ನೋದನ್ನು ಸ್ವಲ್ಪ ಸ್ಟ್ಯಾಂಡರ್ಡ್ ಇಂಗ್ಲೀಷಲ್ಲಿ ಬಳಸ್ತಾರೆ. ಬಾಡಿ, ಸಂಬಡಿ, ನೋಬಡಿ ಅದನ್ನು ಕ್ಯಾಶುವಲ್ ಮಾತಾಡಬೇಕಾದ್ರೆ ಬಳಸ್ತಾರೆ ಅಷ್ಟೇ. ಬಟ್ ಬೋತ್ are same, ಎರಡು ಒಂದೇ, ಏನು ಡಿಫ್ರೆನ್ಸ್ ಇಲ್ಲ. ಸ್ಲೈಟ್ ಡಿಫ್ರೆನ್ಸ್ ಇದೆ, ಬಟ್ ಅದು ಅಷ್ಟೇನು ಇಂಪಾರ್ಟೆಂಟ್ ಅಲ್ಲ. Both are same. Okay, ಹಾಂ, ನೆಕ್ಸ್ಟ್, ನಾಳೆಯ ಪ್ರವಾಸದ ಬಗ್ಗೆ ಎಲ್ಲರೂ ಉತ್ಸುಕರಾಗಿದ್ದಾರೆ. ಉತ್ಸುಕರಾಗು, ಎಗ್
Everyone is excited about the tomorrow trip.
ಹ್ಞೂ ಎಕ್ಸೈಟೆಡ್ ಅಲ್ಲ, ಎಕ್ಸೈಟೆಡ್, ಎಕ್ಸೈಟೆಡ್, ಎಕ್ಸೈಟೆಡ್ ಅಲ್ಲ, excited. Okay, everyone is excited about the trip tomorrow. Trip tomorrow or tomorrow's trip is also okay. ನಾವು ಓಕೆ, ಸೊ ಇದು ಯಾರು? ಒನ್ ಮಿನಿಟ್, ಇದಕ್ಕೆ ಆ್ಯನಿಮೇಷನ್ ಆಗಿಲ್ವಾ? Let me put animation. ಯಾರಾದರೂ ಆ್ಯನಿಮೇಷನ್ ಹಾಕಿದ್ದೆ, ಅದು ಇದು ಸ್ಲಿಪ್ ಆಗೋಯ್ತು. What happened? Every one, ಹಾಂ ಇದು ಓಕೆ, ಇಲ್ಲಿಂದ ಮಾಡೋಣ. ಓಕೆ, ಶಿಕ್ಷಕರು ಪ್ರತಿಯೊಬ್ಬರ ಕಠಿಣ ಪರಿಶ್ರಮಕ್ಕೆ ಧನ್ಯವಾದ ಅರ್ಪಿಸಿದರು.
Teacher thanked for everyone's hard work.
Very good. The teacher, the teacher, ಬರೀ ಟೀಚರ್ ಅಂತ ಹೇಳಂಗಿಲ್ಲ. The teacher thanked everyone for their hard work. The teacher thanked everyone, ಪ್ರತಿಯೊಬ್ಬರಿಗೂ, ಎವ್ರಿ ಒನ್. ಗುಂಪಿನಲ್ಲಿದ್ದ ಪ್ರತಿಯೊಬ್ಬರು ತಮ್ಮ ಅಭಿಪ್ರಾಯಗಳನ್ನು ಹಂಚಿಕೊಂಡರು.
Everyone shared their opinions in the group.
Yeah, everyone shared their, ತಮ್ಮ, everyone shared their opinions. Okay, everyone in the group shared their opinions ಅಥವಾ everyone shared their opinions in the group, no problem. ಪ್ರತಿಯೊಬ್ಬರು ಗೌರವದಿಂದ ಪ್ರತಿಯೊಬ್ಬರೂ ಗೌರವದಿಂದ ಕಾಣಲು ಅರ್ಹರು.
Everyone deserved to be treated with respect.
Okay, everyone deserve to be treated with respect. Everyone deserves to be treat. ಈ ಸೆಂಟೆನ್ಸ್ ಸ್ವಲ್ಪ ನಾರ್ಮಲ್ ಸೆಂಟೆನ್ಸ್ ಆಗಿಲ್ಲ ಇದು. ಎವ್ರಿ ಒನ್ ಡಿಸರ್ವ್ಸ್, ಡಿಸರ್ವ್ಸ್ ಅಂದರೆ ಎವ್ರಿ ಒನ್ ಡಿಸರ್ವ್ಸ್, ಎಲ್ಲರೂ ಅರ್ಹ. ಇದೇನಾಗುತ್ತೆ, ಯಾವ ಟೆನ್ಸಲ್ಲಿದೆ ಇದು?
Simple present, sir.
Y
Deserves.
Deserves, ಇಲ್ಲಿ ವಿ ಎಸ್ ಇದೆ, ಎಸ್ ಇದೆ. ಸೊ ಎವ್ರಿ ಒನ್ ಡಿಸರ್ವ್ಸ್, ಎಲ್ಲರೂ ಅರ್ಹರಾಗುವರು, ಎಲ್ಲರೂ ಅರ್ಹರಾಗುವರು ಅಥವಾ ಎಲ್ಲರೂ ಅರ್ಹವಾ ಅರ್ಹರಾಗ್ತಾರೆ, ಪ್ರತಿಯೊಬ್ಬರೂ ಅರ್ಹರಾಗ್ತಾರೆ. To be treated, to be treated ಗೌರವದಿಂದ, with respect. To be treated, see to be treated, ಈ ಟು ಬಿ ಇದೆಯಲ್ಲ ಅದು ಸ್ವಲ್ಪ ಕಾಂಪೌಂಡ್ ಕಾಂಪ್ಲೆಕ್ಸ್ ಸೆಂಟೆನ್ಸಲ್ಲಿ ಬರುತ್ತದು. To be treated, to be rescued, okay, ಈ ಥರ ಬರುತ್ತೆ ಸೆಂಟೆನ್ಸ್ಗಳಲ್ಲಿ. So with respect, everyone deserves, ಯಾತಕ್ಕೆ ಡಿಸರ್ವ್ ಆಗ್ತಾರೆ, ಇದಕ್ಕೆ, ಏನಕ್ಕೆ? ಟು ಬಿ ಟ್ರೀಟೆಡ್, ಟ್ರೀಟೆಡ್ ಅಂದರೆ ಟ್ರೀಟ್ ಮಾಡಲ್ಪಡುವುದು, ಟು ಬಿ ಟ್ರೀಟೆಡ್ ಟ್ರೀಟ್ ಮಾಡಲ್ಪಡುವುದು, ವಿತ್ ರೆಸ್ಪೆಕ್ಟ್ ಅಂದರೆ ಪ್ರತಿಯೊಬ್ಬರು ಗೌರವದಿಂದ ಟ್ರೀಟ್ ಮಾಡಲ್ಪಡಲು ಅರ್ಹರು ಅನ್ ಅನ್ನೋ ಮೀನಿಂಗ್ ಬರುತ್ತೆ ಇಂಗ್ಲೀಷಲ್ಲಿ. ಬಟ್ ಪ್ರತಿಯೊಬ್ಬರು ಗೌರವದಿಂದ ಗೌರವದಿಂದ ಕಾಣಲು ಅರ್ಹರು ಅಂದರೆ ಪ್ರತಿಯೊಬ್ಬರಿಗೂ ರೆಸ್ಪೆಕ್ಟ್ ಸಿಗಬೇಕು ಅನ್ನೋದು ಆ ಸೆಂಟೆನ್ಸ್ನ ಉದ್ದೇಶ. ಈ ಪ್ರಶ್ನೆಗೆ ಉತ್ತರ ಯಾರಿಗೂ ತಿಳಿದಿರಲಿಲ್ಲ.
No one knew the answer to the question.
ಹ್ಞೂ No one knew. So ಯಾರಿಗೂ, no one, no one knew ತಿಳಿದಿರಲಿಲ್ಲ, the answer to the question. No one knew the answer to the question. Okay, ಈ ಪ್ರಶ್ನೆಗೆ ಎಲ್ರಿಗೂ ಉತ್ತರ ಗೊತ್ತಿತ್ತು ಅಂತ ಹೇಳಬೇಕಾದ್ರೆ
Everyone knows the answer to this question.
Say it again.
Everyone knows the answer to this question. Knows the answer to this question.
ನಾನು ಕೇಳಿದ್ದು ಎಲ್ರಿಗೂ ಈ ಇದಕ್ಕೆ ಉತ್ತರ ಗೊತ್ತಿತ್ತು.
Everyone knew the an- an- answer to the question.
ಹಾಂ, everyone knew, everyone knew the answer. Knows ಬರಲ್ಲ. ಎಲ್ರಿಗೂ ಆನ್ಸರ್ ಗೊತ್ತಿರುತ್ತೆ ಅಂತಿದ್ರೆ ಎವ್ರಿ ಒನ್ ನೋಸ್, ಅಥವಾ ಎಲ್ರಿಗೂ ಆನ್ಸರ್ ಗೊತ್ತು, ಎಲ್ರಿಗೂ ಈ ಪ್ರಶ್ನೆಯ ಉತ್ತರ ಗೊತ್ತು. Everyone knows the answer to this question. Everyone knew, ಎಲ್ರಿಗೂ ಗೊತ್ತಿತ್ತು, ಗೊತ್ತಿತ್ತು. ಗೊತ್ತಿರಲಿಲ್ಲ, ನೋ ಒನ್ ನ್ಯೂ. ನಾನು ಕರೆ ಮಾಡಿದೆ, ಆದರೆ ಯಾರೂ ಎತ್ತಿಕೊಳ್ಳಲಿಲ್ಲ, ಎತ್ತಲಿಲ್ಲ.
I called, but no one is ans- no one is picked up. Picked up.
No one is picked up ಅಂದರೆ, yeah, good. See, not good. Is picked up. See, is ಬಂದು ನೀವು ಪಿಕ್ಡ್ ಅಂತ ಬಂದರೆ, is picked up ಅಂತ ನೀವು ಹೇಳಿದ್ರೆ that becomes a past participle, ಅಂದರೆ ಅದು ಪ್ಯಾಸಿವ್ ವಾಯ್ಸ್ ಆಗುತ್ತೆ. No one is picked up, ಯಾರನ್ನೂ ಎತ್ತಿಕೊಳ್ಳಲಿಲ್ಲ ಅಂತಾಗುತ್ತೆ, ಯಾರನ್ನೂ ಪಿಕಪ್ ಮಾಡಲಿಲ್ಲ ಅಂತಾಗುತ್ತೆ. ಸೊ ಯಾರೂ ಎತ್ತ.